ವನ್ಯಮೃಗ ಚಿರತೆ ಕಾಟದಿಂದ ಚಡಚಣ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಒಂದು ತಿಂಗಳಿಂದ ಜನರು ಭಯಭೀತರಾಗಿದ್ದಾರೆ. ತಾಲೂಕಿನ ತದ್ದೇವಾಡಿ, ಮರಗೂರ, ಉಮರಾಣಿ, ಟಾಕಳಿ ಗ್ರಾಮದ ಜನರಲ್ಲಿ ಕಳೆದ ಕೆಲವು ವಾರಗಳಿಂದ 24 ಗಂಟೆಯೂ ಚಿರತೆ ದಾಳಿ ನಡೆಸುವ ಬಗ್ಗೆ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಈ ಚಿರತೆ ಮಣಕಮಲಗಿ ಗ್ರಾಮದ ಜಮೀನಿನಲ್ಲಿ ಮಹಿಳೆಯೊಬ್ಬರ ಕಣ್ಣಿಗೆ ಕೂಡ ಕಾಣಿಸಿಕೊಂಡಿದೆ. ಮೊನ್ನೆ ರವಿವಾರ ಮತ್ತು ಸೋಮವಾರದಿಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನ ಹಿಡಿಯಲು ಸತತ ಕಾರ್ಯಾಚರಣೆ ನಡೆಸಿದ್ದಾರೆ. ತದ್ದೇವಾಡಿ, ಮಣಕಂಬ್ಲಿಗಿ ಗ್ರಾಮಗಳ ವ್ಯಾಪ್ತಿಯಲ್ಲಿ ಈ ಚಿರತೆ ದಾಳಿಗೆ ಸಾಕು ಪ್ರಾಣಿಗಳು ಬಲಿಯಾಗುತ್ತಿವೆ. ಚಿರತೆಯು ಒಂದಾದ ಮೇಲೊಂದರಂತೆ ಹಳ್ಳಿಗಳಿಂದ ದನ, ಕರು, ಆಡು, ಕುರಿಗಳನ್ನ ಹೊತ್ತೊಯ್ದು ಕೊಂದು ಹಾಕ್ತಾ ಇದೆ. ಸಾಕು ಪ್ರಾಣಿಗಳ ಮೇಲೆ ನಡೆಯುತ್ತಿರುವ ಚಿರತೆಯ ದಾಳಿಯಿಂದ ಜನರು ಹಾಗೂ ಜಾನುವಾರುಗಳಲ್ಲಿ ಭಯ ಎದುರಾಗಿದೆ. ಈ ಚಿರತೆಯನ್ನ ಹಿಡಿಯಲು ಅರಣ್ಯ ಇಲಾಖೆ, ಹಲಸಂಗಿ ಗೊಲ್ಲ ಸಮುದಾಯದ ತಂಡ, ಪೊಲೀಸ್ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಸತತ ಪ್ರಯತ್ನ ನಡೆಸಿದ್ದಾರೆ. ಇಷ್ಟಾದರೂ ಸಹ ಕಣ್ಣು ತಪ್ಪಿಸಿ ದಾಳಿ ನಡೆಸುತ್ತಾ ಚಿರತೆ ತೆರೆಮರೆಯಲ್ಲಿ ಅವಿತುಕೊಂಡಿದೆ. ಚಿರತೆ ಪತ್ತೆ ಹಚ್ಚಿ ಹಿಡಿಯಲು ಅರಣ್ಯ ಇಲಾಖೆ ಸಾಕಷ್ಟು ಪ್ರಯತ್ನ ನಡೆಸುತ್ತಿದೆ. ಚಿರತೆ ಕಾಣಿಸಿಕೊಂಡ ಸ್ಥಳದಿಂದ ತಪ್ಪಿಸಿಕೊಂಡು ತಿರುಗುತ್ತಿದೆ. ಇಲಾಖೆಯಿಂದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಡ್ರೋನ್ ಕ್ಯಾಮೆರಾ ಮೂಲಕ ಕಾರ್ಯಾಚರಣೆ ಕೂಡ ನಡೆಸಲಾಗಿದೆ. ಆದಷ್ಟು ಬೇಗನೆ ಪತ್ತೆ ಹಚ್ಚಲಾಗುವುದು. ಚಿರತೆ ಕಣ್ಣಿಗೆ ಕಂಡರೆ ತಕ್ಷಣ ಅರಣ್ಯ ಇಲಾಖೆಗೆ ಗಮನಕ್ಕೆ ತರಬೇಕು ಎಂದು ಗ್ರಾಮಸ್ಥರಿಗೆ ಅಧಿಕಾರಿಗಳು ಕರೆ ನೀಡಿದ್ದಾರೆ. ಅಡವಿ ವಸ್ತಿ ಜನ ಮುಂಜಾಗ್ರತೆಯಿಂದ ಇರಬೇಕು ಎಂದು ಇದೇ ವೇಳೆ ವಿಜಯಪುರ ಜಿಲ್ಲಾ ಅರಣ್ಯಾಧಿಕಾರಿ ಮಲ್ಲಿನಾಥ ಕುಸನಾಳ ಸಾರ್ವಜನಿಕರಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಗ್ರಾಮಗಳಲ್ಲಿ ಬೆಳೆದು ನಿಂತ ಕಬ್ಬು ಕಟಾವು ಮಾಡಲು ಚಿರತೆ ಕಾಟದಿಂದ ರೈತರಿಗೆ ಆತಂಕವಾಗುತ್ತಿದೆ. ಆದ್ದರಿಂದ ಸಮೀಪದ ಸಕ್ಕರೆ ಕಾರ್ಖಾನೆಗಳೇ ಮುಂದೆ ನಿಂತು ಕಬ್ಬು ಕಟಾವಿಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಬೇಕು. ಇದರಿಂದ ತಲೆಮರೆಸಿಕೊಂಡು ದಾಳಿ ನಡೆಸುತ್ತಿರುವ ಚಿರತೆಯನ್ನ ಹಿಡಿಯಲು ಕೂಡ ಅನುಕೂಲವಾಗುತ್ತೆ ಎಂದು ರೈತ ಮುಖಂಡರು ಹಾಗೂ ಕಾರ್ಯಾಚರಣೆ ತಂಡ ತಾಲೂಕು ಆಡಳಿತಕ್ಕೆ ಆಗ್ರಹಿಸಿದ್ದಾರೆ. ಒಟ್ಟಾರೆ ಚಿರತೆ ಹಿಡಿಯುವ ತನಕ ಚಡಚಣ ಸುತ್ತಮುತ್ತ ಹಳ್ಳಿಗಳ ಜನರು ಎಚ್ಚರ ವಹಿಸಲೇಬೇಕಿದೆ. Subrahmanya Sangama, Vishwaplus TV, Chadchan.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.